ಇಲ್ಲ, ಇವತ್ತು ನಾವು ಜಿಲ್ಲಾಡಳಿತ ವತಿಯಿಂದ ಪುರಾತತ್ವ ಇಲಾಖೆಯ ಒಂದು ಸಹಯೋಗದೊಂದಿಗೆ ನಮ್ಮ ಧಾರವಾಡ ಜಿಲ್ಲೆಯಲ್ಲಿ ಹಾಗೂ ನಮ್ಮ ಉತ್ತರ ಕರ್ನಾಟಕದ ಭಾಗದಲ್ಲಿ ಇರುವ ಪುರಾತತ್ವ ಸ್ಮಾರಕಗಳನ್ನು ಹಾಗೂ ಅದರ ಪರಂಪರೆಯನ್ನು ಬಗ್ಗೆ ಇವತ್ತು ಒಂದು ಫೋಟೋ ಗ್ಯಾಲರಿಯನ್ನು ನಾವು ಆರ್ಗನೈಸ್ ಮಾಡಿದ್ವಿ. ಇದು ನಮಗೆ ಆಗಸ್ಟ್ ಹದಿನೈದನೇ ತಾರೀಕು ಸ್ವತಂತ್ರ ದಿನಾಚರಣೆ ಇರುವ ಹಿನ್ನೆಲೆಯಲ್ಲಿ ಒಂದು ಹದಿನೈದು ದಿವಸ, ಆಗಸ್ಟ್ ಒಂದರಿಂದ ಹದಿನೈದು ದಿವಸ ಜಿಲ್ಲೆಯಲ್ಲಿ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳೋದು ಮುಖಾಂತರ ಶಾಲಾ ಮಕ್ಕಳಿಗೆ, ಕಾಲೇಜು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಒಂದು ಅರಿವು ಮೂಡಿಸುವ ಒಂದು ಕಾರ್ಯಕ್ರಮ ಹಾಗೂ ಈ ಸ್ವತಂತ್ರ ಹಿನ್ನೆಲೆಯಲ್ಲಿ ಅದಕ್ಕೆ ಶ್ರಮಪಟ್ಟಿರೋ ಹೋರಾಟಗಾರರು ಹಾಗೂ ನಮ್ಮ ಜಿಲ್ಲೆಯ ಕೊಡುಗೆ ಏನಿದೆ ಎಂಬುದನ್ನು ಒತ್ತು ಕೊಡುವ ಒಂದು ಹಿನ್ನೆಲೆಯಲ್ಲಿ ಈ ಒಂದು ಕಾರ್ಯಕ್ರಮವನ್ನು ನಾವು ಆಯೋಜನೆ ಮಾಡಿದ್ದೀವಿ. ಅದು ಅಲ್ಲದೆ ಈಗ ಎಪ್ಪತ್ತೇಳನೇ ವರ್ಷ ಸ್ವತಂತ್ರ ದಿನಾಚರಣೆ ಇರುವುದರಿಂದ ಎಪ್ಪತ್ತೇಳು ವಿಶೇಷ ಉಪನ್ಯಾಸಗಳನ್ನು ಪಿ ಯು ಕಾಲೇಜಲ್ಲಿ ನಾವು ಆರ್ಗನೈಸ್ ಮಾಡಿದ್ದೀವಿ. ಈಗಾಗಲೇ ಆಗಸ್ಟ್ ಒಂದನೇ ತಾರೀಕಿಂದ ವಿವಿಧ ಕಾಲೇಜುಗಳಲ್ಲಿ ನಡೀತಾ ಇದೆ. ಅದರ ಜೊತೆಗೆ ಲಾವಣಿ, ಗೀಗಿ ಪದಗಳ ಮುಖಾಂತರ ಸ್ವತಂತ್ರ ದಿನಾಚರಣೆಯ ಬಗ್ಗೆ ಅರಿವು ಮೂಡಿಸುವ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಆಮೇಲೆ ನಮ್ಮ ಯೂನಿವರ್ಸಿಟಿನಲ್ಲಿ ಕೂಡ ವಿಶೇಷ ಒಂದು ಸಂಕಿರಣವನ್ನು ಕೂಡ ಒಂದು ಹಮ್ಮಿಕೊಂಡಿದ್ದೀವಿ. ಅದರ ಮುಖಾಂತರ ಒಂದು ವರ್ಕ್ಶಾಪ್ ಟೈಪಲ್ಲಿ, ಸೆಮಿನಾರ್ ಟೈಪಲ್ಲಿ ನಮ್ಮ ಜಿಲ್ಲೆಯ ಕೊಡುಗೆ ಏನಿದೆ ಸ್ವತಂತ್ರಕ್ಕೆ ಎಂಬುದು ಕುರಿತು ಒಂದು ಸೆಮಿನಾರನ್ನು ಕೂಡ ಆರ್ಗನೈಸ್ ಮಾಡೋಕ್ಕೆ ಹೇಳಿದ್ದೀವಿ. ಅದನ್ನು ಕೂಡ ನಡೀತಾ ಇದೆ. ಪ್ಲಸ್ ಆಗಸ್ಟ್ ಹನ್ನೆರಡರಿಂದ ಹದಿನೈದನೇ ತಾರೀಕುವರೆಗೆ ನಮ್ಮ ವಿದ್ಯಾವರ್ಧಕ ಸಂಘದಲ್ಲಿನೂ ಸಹ ನಮ್ಮ ಧಾರವಾಡ ಜಿಲ್ಲೆಯಲ್ಲಿ ಹೋರಾಡಿದ ಹೋರಾಟಗಾರರ ಬಗ್ಗೆನ ಒಂದು ಫೋಟೋ ಎಕ್ಸಿಬಿಷನ್ ಅನ್ನು ಕೂಡ ನಾವು ಮಾಡ್ತಾ ಇದ್ದೀವಿ, ಆ ಪತ್ರಾಂಕಿತ ಇಲಾಖೆಯ ಒಂದು ಸಹಯೋಗದೊಂದಿಗೆ. ಆಮೇಲೆ ಹುಬ್ಳಿನಲ್ಲಿನೂ ಸಹ ಒಂದು ಹೆರಿಟೇಜ್ ವಾಕನ್ನು ನಾವು ಎಲ್ಲೆಲ್ಲಿ ನಮಗೆ ಸ್ವತಂತ್ರ ಹೋರಾಟದ ಒಂದು ಹಿನ್ನೆಲೆಯ ಒಂದು ಸ್ಮಾರಕಗಳಿದ್ದಾವೆ, ಸ್ಥಳಗಳು ಇದ್ದಾವೆ, ಪ್ರಸಿದ್ಧವಾದ ಸ್ಥಳಗಳು, ಅದನ್ನು ನಮ್ಮ ಸ್ಕೂಲ್ ಸ್ಟೂಡೆಂಟ್ಸ್ಗಳಿಗೆ ಒಂದು ಹೆರಿಟೇಜ್ ವಾಕ್ ಮುಖಾಂತರ ಹೋಗಿ ಅದರ ಬಗ್ಗೆ ನಾವು ಒಂದು ಮಾಹಿತಿ ಕೊಡೋದು, ಅವೇರ್ನೆಸ್ ಮೂಡಿಸುವ ಒಂದು ಕಾರ್ಯಕ್ರಮ ಕೂಡ ಹಮ್ಮಿಕೊಂಡಿದ್ದೀವಿ. ಈ ಥರ ಒಂದು ಹಲವಾರು ಕಾರ್ಯಕ್ರಮಗಳ ಮಾಡೋದು ಉದ್ದೇಶ ಏನು ಅಂದರೆ, ಈಗಿನ ಯುವ ಪೀಳಿಗೆಗೆ ನಮ್ಮ ಸ್ವತಂತ್ರ ಎಷ್ಟು ಕಷ್ಟದಿಂದ ನಮಗೆ ಸಿಕ್ಕಿದೆ, ನಮ್ಮ ದೇಶ ನಮಗೇನು ಮಾಡ್ತಾ ಇದೆ ಎಂಬುದಕ್ಕಿಂತ ನಾವು ನಮ್ಮ ದೇಶಕ್ಕೆ ಏನು ಮಾಡಬೇಕು, ಹಿಂದೆ ಏನು ಮಾಡಿದ್ದಾರೆ ಅವರಿಂದ ಒಂದು ಇನ್ಸ್ಪಿರೇಷನ್ ತಗೊಂಡು ಮುಂದಕ್ಕೆ ಕೂಡ ನಮ್ಮ ದೇಶಕ್ಕಾಗಿ ನಾವು ಕೊಡುಗೆ ಮಾಡಬೇಕು ಅಂತ ಒಂದು ಛಲ ಮತ್ತು ಅವರಿಗೆ ಒಂದು ಕಾಳಜಿಯನ್ನು ಮೂಡಿಸುವುದು ಈ ಒಂದು ಕಾರ್ಯಕ್ರಮಗಳ ಹಿನ್ನೆಲೆ ಇದೆ. ಸೊ ಹಾಗಾಗಿ ನನ್ನ ವಿನಂತಿ, ಇಲ್ಲಿರುವ ನಮ್ಮ ಜಿಲ್ಲೆಯ ಎಲ್ಲ ಸಮಸ್ತ ನಾಗರಿಕರು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕು. ಅದಲ್ಲದೆ ಎಲ್ಲ ಶಿಕ್ಷಣ ಸಂಸ್ಥೆಗಳು ಕೂಡ ನಮ್ಮ ಜೊತೆಗೆ ಕೈ ಜೋಡಿಸಿ ಎಲ್ಲ ವಿದ್ಯಾರ್ಥಿಗಳು ಕೂಡ ಇದನ್ನು ವೀಕ್ಷಿಸಿ ಇದರ ಬಗ್ಗೆ ನಮ್ಮ ಮಾಹಿತಿ ತಿಳುವಳಿಕೆಯನ್ನು ಪಡೆದು ನಮ್ಮ ಜಿಲ್ಲೆ ಮತ್ತು ನಮ್ಮ ಒಂದು ರಾಜ್ಯದ ಹೆಮ್ಮೆಯನ್ನು ನಾವು ಎಲ್ಲರೂ ಕೂಡ ಪಡೆಯಬೇಕು ಅಂತಲೂ ಈ ಒಂದು ಸಂದರ್ಭದಲ್ಲಿ ನಮ್ಮ ತಮ್ಮ ಎಲ್ಲರಿಗೂ ವಿನಂತಿ ಮಾಡ್ತೇವೆ.